ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ಪ್ರಶಾಂತ್. ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ, ಅದರಲ್ಲಿ ಕೂಡ ಶಿಕ್ಷಣ ಇಲಾಖೆಯಿಂದ ಖಾಸಗಿ ಶಾಲೆಗಳಿಗೆ ಮತ್ತು ಸರ್ಕಾರಿ ಶಾಲೆಗಳಿಗೆ ಹೊಸ ನಿಯಮನ ಜಾರಿ ಮಾಡಿದ್ದಾರೆ. ಅದ್ರ ಬಗ್ಗೆನ ತಿಳಿಸ್ಕೊಡ್ತಾರೆ. ಅದು 1ನೇ ತರಗತಿ ವಿದ್ಯಾರ್ಥಿಯಿಂದ ಸೆಕೆಂಡ್ PUC ತನಕ ಓದ್ತಿರುವವರು, ಅದೇ ರೀತಿಯಾಗಿ ಸ್ನಾತಕೋತ್ತರ ತನಕ ಓದ್ತಿರೋರು ಎಲ್ಲ ಒಂದು ವಿದ್ಯಾರ್ಥಿಗಳು ಕೊನೆ ತನಕ ನೋಡಿ. ಅದ ನಂತರ ಯಾವೊಂದು ಪೋಷಕರು ಇದ್ದಾರಲ್ಲ, ನಿಮ್ಮ ಒಂದು ಮಕ್ಕಳು ಶಾಲೆಯಲ್ಲಿ ಕಲಿತೇ ಕಲಿತಿರ್ತಾರೆ. ಅದ ನಂತರ 1ನೇತಿಯಿಂದ ಡಿಗ್ರಿ ತನಕ ಯಾರ್ಯಾರು ಕಲಿತಾ ಇದಾರಲ್ಲ, ಆ ಒಂದು ಪೋಷಕರು ಯಾರ್ಯಾರು ನೋಡ್ತಾ ಇತ್ತಂದ್ರೆ ವಿಡಿಯೋ ಕೊನೆ ತನಕ ನೋಡಿ. ನಿಮ್ಮೊಂದು ಮಕ್ಕಳು ಅಂತ ಈಗ ಸ್ಟಾರ್ಟ್ ಆಗತ್ತೆ. ಜೂನ್ ತಿಂಗಳಿಂದ ಎಲ್ಲ ಶಾಲಾ ಕಾಲೇಜ್ಗಳು ಸ್ಟಾರ್ಟ್ ಆಗತ್ತೆ. ಅಲ್ಲಿ ನಿಮ್ಗೆ ತುಂಬಾ ಹೆಲ್ಪ್ ಆಗತ್ತೆ. ವಿಡಿಯೋ ಕೊನೆ ತನಕ ನೋಡಿ. ಸರ್ಕಾರದಿಂದ ಹೊಸ ನಿಯಮಗಳು ಜಾರಿ ಮಾಡಿದಾರೆ, ಅದನ್ನ ತಿಳಿಸ್ಕೊಡ್ತಾರೆ. ಅದು ಒಂದೊಂದಾಗಿ ಏನು ಅಂತ ಅಂತೇಳಿ ನೋಡಿ ಸ್ನೇಹಿತರೆ, ಪ್ರತಿಯೊಂದು ಮಾಹಿತಿ ಇರತ್ತೆ. ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಮಾರು 5 ನಿಯಮನ ತಿಳಿಸ್ಕೊಟ್ಟಿದ್ದಾರೆ. ಆ ಒಂದು 5 ನಿಯಮಗಳು ಒಂದೊಂದು ತಿಳಿಸ್ಕೊಡ್ತಾನೆ. ಪಾಯಿಂಟ್ ನಂಬರ್ 1, ಮೊದಲನೇ ನಿಯಮ ನೋಡಿ. ಇಲ್ಲಿ ಮೊದಲನೇ ನಿಯಮ ಏನಂದ್ರೆ ಪಾರದರ್ಶಕ ಫೀಸ್ ರಚನೆ ಅಂತೇಳಿ. ಈ ಒಂದು ಫೀಸನ್ನ ಜಾಸ್ತಿ ತಗೋತಿರ್ತಾರೆ. ಈ ಒಂದು ಖಾಸಗಿ ಶಾಲೆಯಲ್ಲಿ ಆಗ್ಬೋದು, ಸರ್ಕಾರಿ ಶಾಲೆಯಲ್ಲಿ ಕೆಲವು ಜನ ಅಂತ ಲಂಚಕ್ಕಾಗಿ ತಗೋತಿರ್ತಾರೆ ಮಾಸ್ತರ್ಗಳು, ಅಂದ್ರೆ ಶಿಕ್ಷಕರು. ಅದೇ ರೀತಿಯಾಗಿ ಕೆಲವು ಜನ ಅಷ್ಟೇ, ಎಲ್ಲ ರೀತಿಯಾಗಿರೋದಿಲ್ಲ, ಕೆಲವು ಜನ. ಅದ ನಂತರ ಇಲ್ಲಿ ಪ್ರೈವೇಟ್ ಅಂತ ಮುಗ್ದ ಹೋಯ್ತು, 1 ಲಕ್ಷ ಆದ್ರೂ ಅವರು ಸಾಲೋದಿಲ್ಲ ಅವರೊಂದು ಮುಖಿ ತೊಳೆಯೋ ಸಲುವಾಗಿ. ಅದ ನಂತರ ಇಲ್ಲಿ ಏನ್ ತಿಳಿಸ್ಕೊಟ್ಟಿದ್ದಾರೆ ಪಾಯಿಂಟ್ ನಲ್ಲಿ ನೋಡಿ, ಪ್ರತಿ ಶಾಲೆಯು ತನ್ನ ಫೀಸ್ ರಚನೆ ಸಂಪೂರ್ಣವಾಗಿ ಮಾಹಿತಿ ಪುಸ್ತಕ ಮತ್ತು ನೋಟಿಸ್ ಬೋರ್ಡ್ ನಲ್ಲಿ ಪ್ರದರ್ಶಿಸಬೇಕು. ಅದ ನಂತರ ಯಾವುದೇ ಗುಂಪಾಗಬಹುದು, ಶುಲ್ಕ ಅಥವಾ ಹೆಚ್ಚುವರಿ ಶುಲ್ಕ ವಸೂಲಿ ಮಾಡಬಾರ್ದು. ಇದು ಪ್ರೈವೇಟ್ ಶಾಲೆಯಲ್ಲಿ ಹೊಸ ರೂಲ್ಸ್ ಅನ್ನು ಜಾರಿ ಮಾಡಿದ್ದಾರೆ. ಅದ ನಂತರ ಸರ್ಕಾರಿ ಶಾಲೆಯಲ್ಲಿ ಕೂಡ ಜಾರಿ ಮಾಡಿದ್ದಾರೆ. ಅದೇನು ಸರ್ಕಾರದಿಂದ ನೋಟಿಸ್ ಅಲ್ಲಿ ಬಂದಿರುವಂತ ಮಾಹಿತಿ ಪ್ರಕಾರ ಅಷ್ಟೇ ಶುಲ್ಕ ತಗೋಬೇಕು, ಅದಕ್ಕಿಂತ ಜಾಸ್ತಿ ಶುಲ್ಕ ತಗೋಬಾರ್ದು. ತಗೋತಂದ್ರೆ ಆ ಒಂದು ಶಾಲೆ ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ದಂಡ ಕಟ್ತಾರೆ. ಅದ ನಂತರ ಪೋಷಕರಿಗೆ ಸಂಬಂಧಪಟ್ಟಂತೆ ಸಂದರ್ಶನದ ಮೇಲೆ ನಿಷೇಧ. ಅಂದ್ರೆ ಶಾಲಾ ಪ್ರದೇಶದಲ್ಲಿ ಸಮಯದಲ್ಲಿ ಮಕ್ಕಳು ಅಥವಾ ಪೋಷಕರ ಸಂದರ್ಶನ ನಡೆಯುವುದನ್ನ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಇದನ್ನ ಅರ್ಥ ಮಾಡ್ಕೋಬೇಕು. ಈಗ ತುಂಬಾ ಜನ ಅಂತರು ಶಾಲೆಯಲ್ಲಿ ಮಕ್ಕಳೇ ಪೋಷಕರು ಬೇಕಾಗಿರ್ತಾರೆ, ಅಲ್ಲಿ ನಿಷೇಧಿಸಿದ್ದಾರೆ, ಅದನ್ನ ತಿಳಿಸ್ಕೊಟ್ಟಿದ್ದಾರೆ. ಅದ ನಂತರ ಈ ನಿಯಮವನ್ನು ಉಲ್ಲೇಖಿಸಿದ ಎಲ್ಲ ಶಾಲಾ ಕಾಲೇಜು ಕಾನೂನು ಕ್ರಮ ತೆಗೆದುಕೊಳ್ಳಲಾಗುವುದು, ಇದನ್ನು ತಿಳಿಸಿಕೊಟ್ಟಿದ್ದಾರೆ. ಅಂದ್ರೆ ಪೋಷಕರ ಸಂದರ್ಶನ ನಡೆಸುವುದನ್ನ ಸಂಪೂರ್ಣವಾಗಿ ನಿಷೇಧಿಸಿದ್ದಾರೆ, ಇದನ್ನು ತಿಳಿಸಿಕೊಟ್ಟಿದ್ದಾರೆ. ಅದ ನಂತರ RT Kota ಅನುಷ್ಠಾನ ಅಂತೇಳಿ, ಅಂದ್ರೆ 25% ನಲ್ಲಿ ನಿಮ್ಗೆ ಉಚಿತವಾಗಿ ಶಿಕ್ಷಣ ಸಿಗತ್ತೆ, ಉಚಿತವಾಗಿ ಶಿಕ್ಷಣ ಸಿಗತ್ತೆ ಪ್ರೈವೇಟ್ ಶಾಲಾ ಕಾಲೇಜಿನಲ್ಲಿ, ಅದನ್ನ ಪಡ್ಕೊಳ್ಳಿ. ಇದು ಮೂರನೇ ಕಂಡೀಷನ್ ನಿಯಮ ಆಗಿರತ್ತೆ. ಅದ ನಂತರ ನಾಲ್ಕನೇ ನಿಯಮ, ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ಆದ್ಯತೆ. ಅಂದ್ರೆ ಸಹ ಶಿಕ್ಷಣ ಶಾಲೆಗಳಲ್ಲಿ 50 ಸೀಟುಗಳನ್ನ ಹೆಣ್ಣು ಮಕ್ಕಳಿಗಾಗಿ ಮೀಸಲೇ ಇಡಬೇಕು, ಮೀಸಲು ಇಡಲೇಬೇಕು, ಇಟ್ಟಿರಲೇಬೇಕು. ಇದು ಲಿಂಗ ಸಮಾನತೆ ಅಥವಾ ಹೆಣ್ಣು ಮಕ್ಕಳ ಶಿಕ್ಷಣವನ್ನು ಹೆಚ್ಚಿಸಲು ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ಈ ಒಂದು ಕಾನೂನನ್ನು ಜಾರಿ ಮಾಡಿದ್ದಾರೆ. ಎಲ್ಲೊಂದು ಶಾಲೆಗಳಲ್ಲಿ 50% ಹೆಣ್ಣು ಮಕ್ಕಳಿಗಾಗಿನೇ ಸೀಟ್ ಇರ್ಬೇಕಾಗತ್ತೆ. ಅದನ್ನೇನಾದ್ರು ಕೊಡ್ಲಿಲ್ಲ ಅಂದ್ರೆ ಕಾನೂನು ಕ್ರಮ ತೆಗೆದುಕೊಳ್ತಾರೆ ಆ ಒಂದು ಶಾಲಾ ಕಾಲೇಜಿನಲ್ಲಿ.
ಕೊನೆಯದಾಗಿ SC ST ವಿದ್ಯಾರ್ಥಿಗಳಿಗೆ ಮೀಸಲಾತಿ. SC ST ಆಡಳಿತ ಮಂಡಳಿಯ ಶಾಲೆಗಳು ತಮ್ಮ ಒಟ್ಟು ಸೀಟುಗಳಲ್ಲಿ 50% ಸ್ಥಳಗಳನ್ನು SC ST ವರ್ಗಕ್ಕೆ ಮಕ್ಕಳಿಗೆ ಕಡ್ಡಾಯವಾಗಿ ನೀಡಲೇಬೇಕಾಗತ್ತೆ. ಅಂದ್ರೆ ಈಗ SC ST ಅಂದ್ರೆ ಕೆಲವು ಜನರಿಗೆ SC ST ಅಂದಮೇಲೆ ಕೊಡೋದಿಲ್ಲ, ಕೆಲವು ಜನ ಅಂದ್ರೆ ಪುಕ್ಸಟ್ಟೆ ಇರತ್ತೆ ಅಂತೇಳಿ ಕೊಡೋದಿಲ್ಲ. ಅಂತ ಒಂದು ಏನಾದ್ರು ಕೊಡ್ಲಿಲ್ಲ ಅಂದ್ರೆ ಕಾನೂನು ಕ್ರಮ ಸರ್ಕಾರದಿಂದನೇ ಆ ಒಂದು ಕಾಲೇಜ್ ಸಂಬಂಧಪಟ್ಟಂತೆ ತೆಗೆದುಕೊಳ್ಳಾಗತ್ತೆ. ಅಲ್ಲಿ ದಂಡ ಕೂಡ ವಿಧಿಸ್ತಾರೆ ಅಥವಾ ಆ ಒಂದು ಶಾಲೆ ಕೂಡ ರದ್ದು ಮಾಡ್ಬೋದು ಸರ್ಕಾರದಿಂದ, ಏನ್ ಹೇಳಕ್ಕಾಗಲ್ಲ. SC ST ದವ್ರಿಗೆ ಸಂಬಂಧಪಟ್ಟಂತೆ 50%ದಷ್ಟು ಮೀಸಲಾತಿದೊಂದಿಗೆ SC ST ಅಭ್ಯರ್ಥಿಗೆ ಮಕ್ಕಳಿಗೆ ಕಡ್ಡಾಯವಾಗಿ ನೀಡಲೇಬೇಕಾಗತ್ತೆ ಸೀಟುಗಳನ್ನ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಇಷ್ಟು ಸ್ನೇಹಿತರೆ, ಈ ಒಂದು ಕಾನೂನನ್ನ ಉಲ್ಲೇಖ ಮಾಡಿದ್ದಾರೆ. ಈ ನಿಯಮಗಳನ್ನ ಪಾಲಿಸದ ಎಲ್ಲ ಶಾಲಾ ಕಾಲೇಜುಗಳು ಗಂಭೀರ ಕಾನೂನು ಕ್ರಮವನ್ನು ಎದುರಿಸಬೇಕಾಗತ್ತೆ. ಶಿಕ್ಷಣ ಇಲಾಖೆ ದೂರುಗಳು ಪರಿಶೀಲಿಸಿ ಅನುಮತಿ ಶಾಲೆಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು. ನೋಡಿ, ಯಾರ್ಯಾರು ಈ ರೀತಿಯ ತಪ್ಪು ಮಾಡ್ತಾರಲ್ಲ, ದಿಟ್ಟಿನಿತ್ತ ನಿಮ್ಗೆ ಕಾನೂನು ಕ್ರಮ ತೆಗೆದುಕೊಳ್ತಾರೆ. ಇಲ್ಲಿ ಏನ್ ರೂಲ್ಸ್ ಕೊಟ್ಟಾದ್ರೆ ಎಲ್ಲ ಒಂದು ಶಾಲಾ ಕಾಲೇಜುಗಳು ಎಲ್ಲ ಪಾಲನೆ ಮಾಡ್ಲೇಬೇಕು, ಇಲ್ಲ ಅಂದ್ರೆ ನಿಮ್ಗೆ ಏನ ಕಾನೂನು ಕ್ರಮ ಇದೆಲ್ಲ ತೆಗೆದುಕೊಳ್ತಾರೆ. ಇಷ್ಟು ಸ್ನೇಹಿತರೆ, ಇದರ ಬಗ್ಗೆ ಮಾಹಿತಿ ಎಲ್ಲರಿಗೂ ಪೋಷಕರಿಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನ್ ಹೇಳ್ಬೇಕು ಅನ್ಕೊಂಡಿದ್ದೀನಿ, ಏನ್ ತಿಳಿಸ್ಕೊಟ್ಟಿದ್ದೇನೆ ಅಂತೇಳಿ.